ದೇಶ ಕಂಡ ಅತಿ ದೊಡ್ಡ ರಾಸಲೀಲೆಯ ಪ್ರಕರಣ. ಈ ಪ್ರಕರಣದಲ್ಲಿ ಬಹುಮುಖ್ಯ ಆರೋಪಿ ಆಗಿರುವಂಥದ್ದು ಮತ್ತು ದೇಶ ಬಿಟ್ಟು ಓಡಿ ಹೋಗಿರುವಂಥದ್ದು ಸಂಸದ, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರು, ಮಾಜಿ ಪ್ರಧಾನಿ ಮತ್ತು ಮಾಜಿ ಮುಖ್ಯಮಂತ್ರಿಗಳ ಕುಟುಂಬದ ಕೂಡಿ 2976 ವಿಡಿಯೋಗಳಲ್ಲಿ ಅವರದ್ದೇ ಸಮುದಾಯದ ಹೆಣ್ಮಕ್ಳನ್ನೂ ಸೇರಿದಂತೆ ಸರ್ಕಾರಿ ಅಧಿಕಾರಿಗಳನ್ನ, ಜನಪ್ರತಿನಿಧಿಗಳನ್ನ ಕಣ್ಣೀರಾಕಿಸಿ ಅವರಿಗೆ ನರಕ ತೋರಿಸಿದಂತಹ ವ್ಯಕ್ತಿ ಅನ್ನುವಂತಹ ಗಂಭೀರ ಆರೋಪ ಇದೆ. ಈ ವಿಚಾರವಾಗಿ SIT ತನಿಖೆಯನ್ನ ನಡೆಸ್ತಾ ಇದೆ. ಅಜ್ಞಾತ ಸ್ಥಳದಲ್ಲಿ ಇದುವರೆಗೂ ಈ ಪ್ರಕರಣದಲ್ಲಿ ಮಾತನಾಡದೇ ಇರುವಂತಹ ಮಹಾಮೌನಿ ಇಡೀ ದೇಶಕ್ಕೆ, ಇಡೀ ನಾಡಿಗೆ ಉತ್ತರ ಕೊಡಬೇಕಾಗಿದ್ದಂತಹ ಬಹುಮುಖ್ಯ ವ್ಯಕ್ತಿ ಮೊಮ್ಮಗನನ್ನ ಉಳಿಸಿಕೊಳ್ಳಲಿಕ್ಕೆ ಅಥವಾ ಅವರದ್ದೇ ಕುಟುಂಬದ ಸದಸ್ಯನನ್ನ ರಕ್ಷಿಸಿಕೊಳ್ಳಲಿಕ್ಕೆ ಮುಂದಾಗಿದ್ದಾರ? Congress ವಲಯದಲ್ಲಿ, BJP ವಲಯದಲ್ಲಿ, ಅಧಿಕಾರಿಗಳ ವಲಯದಲ್ಲಿ, ಹಾಸನದಲ್ಲಿ ಚರ್ಚೆ ಆಗ್ತಿರುವಂತಹ ಬಹುಮುಖ್ಯ ಸಂಗತಿ ಮಾಟ ಮತ್ತು ಆಟ. ಹೇಳಿ ಕೇಳಿ ಆ ಕುಟುಂಬ ಸಾಕಷ್ಟು ದೇವರನ್ನ ಮತ್ತು ಮೂಢನಂಬಿಕೆಗಳನ್ನ ನಂಬುವಂತಹ ಒಂದು ಕುಟುಂಬ. ವಿಶೇಷ ಅಂದ್ರೆ ರೇವಣ್ಣ ಅವರು ಜೈಲೊಳಗೆ ಹೋಗ್ಲಿಕ್ಕೆ, ಜೈಲಿಂದ ಬರ್ಲಿಕ್ಕೆ, ಜೈಲಲ್ಲಿ ಕೂರ್ಲಿಕ್ಕೆ, ಊಟ ಮಾಡ್ಲಿಕ್ಕೆ ಎಲ್ಲಕ್ಕೂ ಕೂಡ ಮುಹೂರ್ತವನ್ನ ನೋಡ್ತಾರೆ ಅನ್ನುವಂತಹ ಒಂದು ಆರೋಪ ಇದೆ. ಆ ಬಗ್ಗೆ ಅಪಹಾಸ್ಯಕ್ಕೂ ಕೂಡ ಅವರು ಗುರಿಯಾಗ್ತಾರೆ. ಹಾಸನದಲ್ಲಿ ಅಜ್ಞಾತ ಸ್ಥಳದಲ್ಲಿ ಮಹಾಮೌನಿಯೊಬ್ರು ಸಂತ್ರಸ್ತೆಯರನ್ನ ಮನವೊಲಿಸುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಈ ಮೂಲಕ ಈ ಪ್ರಕರಣಕ್ಕೆ ಬಹುದೊಡ್ಡ ಟ್ವಿಸ್ಟ್ ಕೊಡ್ತಾರೆ ಅನ್ನುವಂಥದ್ದು ಘನ ಗಂಭೀರ ಆರೋಪ. ಇದೇ ಕಾರಣಕ್ಕೆ ಮಾಜಿ ಮುಖ್ಯಮಂತ್ರಿ ಒಂದು ದಿನ ಇಡೀ ಮಾಧ್ಯಮಗಳನ್ನ ದೂರ ಇಟ್ಟು ಅಜ್ಞಾತ ಸ್ಥಳದಲ್ಲಿ ಕೂತಿದ್ರು ಅನ್ನೋದನ್ನ Congress ನ ಕಾರ್ಯಕರ್ತರು, ನಾಯಕರು, ಶಾಸಕರುಗಳು ಕೂಡ ಆರೋಪಿಸ್ತಾ ಇದ್ದಾರೆ. ಆದ್ರೆ ಈ ಪ್ರಕರಣದ ಅತ್ಯಂತ ಬಹುಮುಖ್ಯ ವ್ಯಕ್ತಿ, ಉತ್ತರದಾಯಿ ವ್ಯಕ್ತಿ, ಇಡೀ ನಾಡಿಗೆ ಬುದ್ಧಿ ಹೇಳಬೇಕಾಗಿದ್ದ ವ್ಯಕ್ತಿ, ಈ ಪ್ರಕರಣದಲ್ಲಿ ಯಾರು ಮಾತಾಡ್ಲಿ ಮಾತಾಡದೇ ಇರ್ಲಿ, ತಮ್ಮ ನೈತಿಕತೆಯನ್ನ ಪ್ರದರ್ಶಿಸ್ಲಿಕ್ಕೆ ಬಹುಮುಖ್ಯ ಅವಕಾಶ ಇತ್ತು. ಆ ಅವಕಾಶವನ್ನ ಪಕ್ಕಕ್ಕೆ ಸರಿಸಿ ಕುಟುಂಬದ ರಕ್ಷಣೆಗೋಸ್ಕರ ನಿಂತಹ ವ್ಯಕ್ತಿ ಈಗ ಅಜ್ಞಾತ ಸ್ಥಳದಲ್ಲಿ ಸಂತ್ರಸ್ತೆಯರನ್ನ ಅದು ಅಳೋದ್ರಿಂದಲೋ ಮತ್ತೊಂದು ಪ್ರಲೋಭನೆಯನ್ನ ಮಾಡೋದ್ರಿಂದಲೋ ಅವರ ಹೇಳಿಕೆಗಳನ್ನ ಬದಲಿಸುವಂತಹ ಸಾಧ್ಯತೆ ನಿಚ್ಚಳವಾಗಿದೆ ಅನ್ನುವಂಥದ್ದು ಈಗ ಚರ್ಚೆ. ಬುದ್ಧಿ ಹೇಳಬೇಕಾಗಿದ್ದಂತಹ ವ್ಯಕ್ತಿ ಅದೇ ಸಮುದಾಯ ತಮ್ಮನ್ನ ಏಕಮೇವ ದ್ವಿತೀಯ ನಾಯಕ ಅಂತಹ ಒಪ್ಪಿಕೊಂಡಂತಹ ಸಮುದಾಯಕ್ಕೆ ಉತ್ತರ ಕೊಡಬೇಕಾಗಿದ್ದಂತಹ ವ್ಯಕ್ತಿ ಅವರದ್ದೇ ಸಮುದಾಯದ ಹೆಣ್ಣು ಮಕ್ಕಳಿಗೆ ನೋವಾದಾಗ, ಸಂಕಟ ಆದಾಗ, ಅಪಮಾನ ಆದಾಗ ದೌರ್ಜನ್ಯಕ್ಕೊಳಗಾದಾಗ ಎದ್ದು ಬಂದು ನಿಂತು ಯಜಮಾನನ ರೀತಿಯಲ್ಲಿ ತಪ್ಪಾದವರ ಕಪಾಳಕ್ಕೆ ಎರಡು ಬಿಡಬೇಕಾಗಿದ್ದಂತಹ ವ್ಯಕ್ತಿ ಮಹಾಮೌನಕ್ಕೆ ಶರಣಾಗಿ ಇದೀಗ ಪ್ರಕರಣದ ದಿಕ್ಕು ದೆಸೆಗಳನ್ನ ಬದಲಿಸಲಿದ್ದಾರೆ ಅನ್ನುವಂತಹ ಆರೋಪ ಏನಿದೆ, ಇದು ನಿಜಕ್ಕೂ ಆ ವ್ಯಕ್ತಿಯ ಇಷ್ಟು ವರ್ಷಗಳ ರಾಜಕೀಯ ಚರಿತ್ರೆಗೆ ಬಹುದೊಡ್ಡ ಕಳಂಕವಾಗುವಂತಹ ಸಾಧ್ಯತೆಗಳಿದೆ, ಒಂದು ವೇಳೆ ಇದೇ ನಿಜವಾದ್ರೆ.